ನಮಸ್ತೆ ಫ್ರೆಂಡ್ ಎಲ್ಲರಿಗೂ, ನಮಸ್ತೆ ಎಲ್ಲರಿಗೂ. ಇವಾಗ ಎಲ್ಲರೂ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎಲ್ಲರೂ ತಯಾರು ಮಾಡ್ಕೊಳ್ತಾ ಇರ್ತೀರಾ ನೀವು. ಇದೊಂದು ಸಣ್ಣ ಟಿಪ್ಸ್ ಫ್ರೆಂಡ್, ಇದು ನನ್ನ ಗುರುಗಳು ನನಗೆ ಹೇಳ್ಕೊಟ್ಟಿದ್ದು ಕೊಟ್ಟಿರೋವಂಥದ್ದು. ಮತ್ತು ಇದು ಯಾವ ರೀತಿ ನಾವು ಇವಾಗ ನೀವು ಅಲಂಕಾರಿಕವಾಗಿ ವಸ್ತುಗಳನ್ನು ತರ್ತಾ ಇದ್ದೀರಾ, ಪೂಜೆಗೆ ಪೂಜೆಗೆ ಬೇಕಾದಂಥ ವಸ್ತುಗಳನ್ನು ತೊಗೊಂಬರ್ತಿ ಬರ್ತಾ ಇದ್ದೀರಾ, ಅದನ್ನು ಸರಿಯಾಗಿ ನಾವು ಕ್ರಮಬದ್ಧವಾಗಿ ಮಾಡಬೇಕು ಅಂತ ಹೇಳಿ ಫ್ರೆಂಡ್. ಇದು ಒಂದು ಸಣ್ಣ ಟಿಪ್ಸು, ಆದರೆ ವೆರಿ ವೆರಿ ಪವರ್ಫುಲ್ ಇದು. ಇವಾಗ ನೀವು ಅಂಗಡಿಗೆ ಹೋಗ್ತೀರಾ, ಅಲ್ಲಿ ಹೂವಿನ ಅಂಗಡಿಗೆ ಹೋಗ್ತೀರಾ, ಅವರು ನೂರು ರೂಪಾಯಿ ಅಂತ ಹೇಳಿರ್ತಾರೆ, ನೀವು ಅದನ್ನು ಒಂದು ಹತ್ತು ರೂಪಾಯಿ ಕಮ್ಮಿ ಮಾಡಿಸ್ತೀರಾ. ಅದನ್ನು ಮಾಡಬಾರ್ದು ಫ್ರೆಂಡ್. ಇದು ಅವರು ಎಷ್ಟು ಹೇಳ್ತಾರೋ ಅಷ್ಟನ್ನು ಮನಸ್ಫೂರ್ತಿಯಾಗಿ ಖುಷಿ ಖುಷಿಯಿಂದ ತೊಗೊಬೇಕು. ಮತ್ತು ಅಲಂಕಾರಿಕ ವಸ್ತುಗಳಿರ್ಬೋದು, ಅದನ್ನು ಕೂಡ ಖುಷಿ ಖುಷಿಯಿಂದ ದುಡ್ಡನ್ನು ಕೊಟ್ಟು thanks ಹೇಳಿ ತೊಗೊಂಬರ್ಬೇಕು. ಮತ್ತು ಆ ದಿನ ನಿಮ್ಮ ಹತ್ರ ದುಡ್ಡಿರುತ್ತೆ, ನೀವು ಸಂಜೆ ಕೊಡ್ತೀನಿ ನಾಳೆ ಕೊಡ್ತೀನಿ ಅಂತ ಮಾಡಬಾರ್ದು ಫ್ರೆಂಡ್. ಇದು ಒಂದು ಎನರ್ಜಿ, ಇದು ನಮ್ಮ ಹೈ ವೈ ಹೈ ವೈಬ್ರೇಷನ್ ಇರ್ತೀವಿ ಮತ್ತು ನಮ್ಮ ಹೋರ ಪಾಸಿಟಿವ್ ಹೋರ ಆಗುತ್ತೆ. ಅದಕ್ಕೋಸ್ಕರ ನಾವು ಎಲ್ಲೂ ಕೂಡ ದುಡ್ಡನ್ನು ಉಳಿಸ್ಬಿಟ್ಟು ನಾಳೆ ಕೊಡ್ತೀವಿ ನಾಳಿದ್ದು ಕೊಡ್ತೀವಿ ಅಂತ ಹೇಳಬಾರ್ದು. ನಮಗೆ ಇವಾಗ ಬೇಕು, ನಮಗೇನು ಬೇಕೋ ಅದನ್ನು ದುಡ್ಡು ಕೊಟ್ಟು ತೊಗೊಂಬರೋದು. ಮತ್ತು ಪೂಜೆ ಸಮಯದಲ್ಲಿ ಫ್ರೆಂಡ್ ಒಂದು ಲೀಸ್ಟನ್ನು ಬರೆದಿರಿ, ಈ ವರ್ಷದಲ್ಲಿ ನಿಮಗೆ ಏನೆಲ್ಲ ಸಿಕ್ಕಿದೆಯೋ, ಹಣ ಯಾವ ರೀತಿ ಬಂದಿದೆಯೋ ಅದನ್ನೆಲ್ಲ ಬರೆದ್ಬಿಟ್ಟು ಧನ್ಯವಾದ ಧನ್ಯವಾದ ಅಂತ ಹೇಳಿ thanks ಹೇಳಿ. ಮತ್ತು ಮುಂದೆ ಬರುವ ಈ ಇವತ್ತು ನೀವು ಪೂಜೆ ಮಾಡ್ತಾಯಿದ್ದೀರಾ ಪೂಜೆ ಮಾಡ್ತಾಯಿದ್ದೀರಾ ಮತ್ತು ಮುಂದಿನ ವರ್ಷ ತನಕ ನಿಮಗೆ ಅನ್ಎಕ್ಸ್ಪೆಕ್ಟೆಡಾಗಿ ಹಣ ಬರುತ್ತೆ. ಅದನ್ನು ವಿಸುಲೈಸ್ ಮಾಡಿ ಕಲ್ಪನೆ ಮಾಡಿಕೊಂಡು ಬಂದಿದೆ ಅಂತ ಹೇಳಿ ಮತ್ತೆ ಅದನ್ನು ಕೂಡ ಬರೆದ್ಬಿಟ್ಟು thanks ಹೇಳೋದು friend. Very very powerful friend. ನಿಜವಾಗ್ಲೂ ನೀವು ಯಾವ ರೀತಿ ಜಾಸ್ತಿ ತುಂಬಾ ಅಲಂಕಾರ ಮಾಡ್ತೀರೋ ಅದು ಅದು ಮುಖ್ಯ ಅಲ್ಲ. ನಮ್ಮ ಮನಸ್ಸನ್ನು ಒಂದು ಪಾಸಿಟಿವಿಟಿಯಾಗಿ ಇಟ್ಕೊಂಡು ನಾವು ಪೂಜೆ ಮಾಡ್ತೀವಲ್ಲ, ಅದು very powerful friend. Hundred percent ನಿಮಗೆ ಅಂದ್ಕೊಳ್ಳೋ ರೀತಿ ಬೇರೆ ಬೇರೆ ಕಡೆಯಿಂದ ಹಣ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ಮನಿ ಎನರ್ಜಿ ಜಾಸ್ತಿ ಮಾಡ್ಕೊಳ್ಳೋದು, ನಮ್ಮ ವೈಬ್ರೇಷನನ್ನು ಜಾಸ್ತಿ ಮಾಡ್ಕೊಳ್ಳೋದು. ಈ ರೀತಿಯೆಲ್ಲ ಮಾಡಿದಾಗ ನಮ್ಮ ವೈಬ್ರೇಷನ್ ಜಾಸ್ತಿ ಆಗುತ್ತೆ. ನಾವು ಯಾವಾಗ ನಾವು ಈ ರೀತಿ ಮಾಡಿ ಒಳ್ಳೆ ರೀತಿಯಿಂದ ಒಳ್ಳೆ ಪಾಸಿಟಿವ್ ರೀತಿಯಿಂದ ನಾವು ಪೂಜೆ ಮಾಡಿದಾಗ ಹಂಡ್ರೆಡ್ ಪರ್ಸೆಂಟ್ ತೌಸಂಡ್ ಪರ್ಸೆಂಟು ನಿಮ್ಗೆ ಅಂದ್ಕೊಂಡಿರೋ ರೀತಿಯೇ ಹಣ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ಫ್ರೆಂಡ್. ಮತ್ತು ಆ ದಿನ ಕಂಪ್ಲೇಂಟ್ಸನ್ನು ಮಾಡಬಾರ್ದು, ಯಾರ ಮೇಲೂ ಕೂಡ ಕಂಪ್ಲೇಂಟ್ಸ್ ಮಾಡಬಾರ್ದು. ಅದು ಒಂದು ತರಕಾರಿ ಮೇಲೂ ಕೂಡ ಕಂಪ್ಲೇಂಟ್ಸ್ ಮಾಡಬಾರ್ದು ಫ್ರೆಂಡ್. ಎಲ್ಲನೂ ಓಕೆ, ಈ ದಿನ ಇಷ್ಟು ಬಂದಿದೆ thanks ಅನ್ನೋದು ಬರೀ ದಿನಪೂರ್ತಿ ಕೃತಜ್ಞತೆ ಭಾವ ಮಾತ್ರ ಇರಬೇಕು ಫ್ರೆಂಡ್. ಮತ್ತು ಯಾವುದನ್ನು ನೋಡಿ ಜಡ್ಜ್ ಮಾಡಬಾರ್ದು. ವೆರಿ ವೆರಿ ಪವರ್ಫುಲ್ ಫ್ರೆಂಡ್. ನಿಜವಾಗೂ ನನ್ನ ಲೈಫ್ ಅಲ್ಲಿಂದನೇ ಚೇಂಜ್ ಆಗಿದ್ದು. ಅದಕ್ಕೂ ಕೂಡ ನಿಮ್ಮೆಲ್ಲರಿಗೂ ಈ ವರ್ಷ ಇದನ್ನು ಟಿಪ್ಸು ನನಗೆ ಭಗವಂತ ಕೊಟ್ಟಿದ್ದಾರೆ, ಅದನ್ನು ಜನಗಳಿಗೂ ಕೊಡಬೇಕು ಅಂತ ಹೇಳಿ ಇದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನಮಸ್ತೆ ಫ್ರೆಂಡ್, ಎಲ್ಲರಿಗೂ ಆ ತಾಯಿ ಆಶೀರ್ವಾದ ಕೃಪೆ ಎಲ್ಲರಿಗೂ ಸಿಗಲಿ. ಈ ವರ್ಷ ತುಂಬಿ ತುಂಬಿ ಹಣ ಎಲ್ಲ ಸಮೃದ್ಧಿಯಿಂದ ತುಂಬಿರಲಿ, ಎಲ್ಲರೂ ಆರೋಗ್ಯವಂತವಾಗಿರಲಿ ಅಂತ ಹೇಳ್ತಾ ಇದ್ದೀನಿ. Thank you, ಧನ್ಯವಾದ.